ಆತ್ಮೀಯರೇ ನಮಸ್ಕಾರ. ಈ ಸುಂದರ ಪೂರ್ಣಿಮೆಯ ದಿನ ರಾತ್ರಿ ನೋಡಿ, ಬೆಳದಿಂಗಳಲ್ಲಿ ನಾನು ನಿಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ಇತಿಹಾಸ ಪ್ರಸಿದ್ಧ ಅಮಾನಿ ಭೈರಸಾಗರ ಕೆರೆಯ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಈ ಅಮಾನಿ ಭೈರಸಾಗರ ಕೆರೆಯನ್ನು ಒಬ್ಬ ಪಾಳ್ಯಗಾರ, ಇಲ್ಲಿ ತುಂಬ ಫೇಮಸ್ ಆದಂಥ ಒಬ್ಬ ಪಾಳ್ಯಗಾರ ಹಾವಳಿ ಬೈರೇಗೌಡ ಅಂತ. ಈ ಹಾವಳಿ ಬೈರೇಗೌಡ ಕಟ್ಟಿಸಿದ ಕೆರೆ ಅನ್ನುವ ಒಂದು ಐತಿಹ್ಯ ಇದೆ. ಈ ಹಾವಳಿ ಬೈರೇಗೌಡ ಚಿತ್ರದುರ್ಗದ ಪಾಳೆಪಟ್ಟಿನ ವ್ಯಾಪ್ತಿಗೆ ಬರುವ ಮದಕರಿ ನಾಯಕನ ಸಂದರ್ಭದಲ್ಲಿ ಸಾಮಂತ ಪಾಳೆಗಾರ ಆಗಿದ್ದ ಅಂತ ಇಲ್ಲಿನ ನಿವಾಸಿಗಳು ಹೇಳ್ತಾರೆ. ಅವನು ಕಟ್ಟಿದ ಕೆರೆ ಈ ಭಾಗದ ಕೃಷಿಗೆ ಒಳ್ಳೆಯ ನೀರಿನ ಮೂಲ ಇದು. ಇನ್ಫ್ಯಾಕ್ಟ್ ನೀವು ಕಾಣಿಸ್ತಾ ಇರುವಂಥ ಆ ದಾರಿ ಏನಿದೆ ಏರಿ ಮೇಲೆ, ಅದರ ಹಿಂಭಾಗ ತುಂಬ ಭತ್ತ ಬೆಳೆಯುವ ಒಂದು ಪ್ರದೇಶ ಇದೆ. ಅಲ್ಲಿ ರಾಜಮುಡಿ ಭತ್ತವನ್ನು ಬೆಳೀತಾ ಇದ್ರು. ಇಲ್ಲಿಂದ ಮೈಸೂರಿನ ಮಹಾರಾಜರಿಗೆ ಆ ರಾಜಮುಡಿ ಒಂದು ಅಕ್ಕಿ ಕಳಿಸ್ಕೊಡ್ತಾ ಇದ್ರು ಅನ್ನೋಂಥ ಒಂದು ಇತಿಹಾಸದಲ್ಲಿ ದಾಖಲಾಗುತ್ತೆ. ನೋಡಿ, ಈಗ ಸಮಯ ಏಳುವರೆ ಆಗಿದೆ ರಾತ್ರಿ. ಬೆಳದಿಂಗಳಲ್ಲಿ ನೀವು ನೋಡ್ತಾ ಇದ್ದೀರಿ ಪೂರ್ಣಿಮೆ. ಪ್ರತಿಯೊಂದು ಯಾವುದೇ ಒಂದು ಊರಿನಲ್ಲಿ ಒಂದು ಕೆರೆ ಇದೆ ಅಂತಂದರೆ ಅದು ಸಮೃದ್ಧಿಯ ಸಂಕೇತ. ಅಲ್ಲಿನ ಒಂದು ಇತಿಹಾಸ ಇದೆ, ಒಂದು ಸಂಸ್ಕೃತಿ ಇದೆ, ಜನರ ಜೀವನದ ಮೇಲೆ ಅಗಾಧವಾದಂಥ ಪರಿಣಾಮವನ್ನು ಒಂದು ಕೆರೆ ಪರಿಣಾಮ ಬೀರುತ್ತೆ. ಕೇವಲ ಜನರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಿಗೆ ಒಂದು ನೀರಿನ ಸೆಲೆ ಮತ್ತು ಅನೇಕ ಜೀವರಾಶಿಗಳಿಗೆ ಜೀವನೋಪಾಯ ಮತ್ತು ಜೀವನಾಧಾರದ ಮೂಲ. ಇಂಥ ಕೆರೆಗಳನ್ನು ನಾವಿತ್ತೀಚೆಗೆ ಕಟ್ಟಕ್ಕಂತೂ ಸಾಧ್ಯ ಇಲ್ಲ. ಆದರೆ ಇರೋ ಕೆರೆಗಳನ್ನು ಉಳಿಸ್ಕೊಳ್ಳೋಕ್ಕಾದರೂ ಪ್ರಯತ್ನ ಮಾಡಬೇಕು. ಆದರೆ ದುರದೃಷ್ಟವಶಾತ್ ಕೆರೆಗಳನ್ನ ನುಂಗುವ ಪ್ರಕ್ರಿಯೆ ನಡೀತಾ ಇರುತ್ತೆ. ಈ ಒಂದು ನಮ್ಮ ಊರುಗಳಲ್ಲಿ ಇರುವ ಕೆರೆ ಮಳೆಗಾಲದಲ್ಲಿ ಅದು ತುಂಬಿದಾಗ ಬಹುಶಃ ಅದನ್ನು ಆಸ್ವಾದಿಸುವ, ಆನಂದಿಸುವ ಒಂದು ಮನೋಧರ್ಮವನ್ನು ನಾವು ರೂಢಿಸ್ಕೊಂಡ್ರೆ ನಮ್ಮ ಬದುಕಿನಲ್ಲಿ ಒಂದು ಒಂದೊಳ್ಳೆಯ ನೆಮ್ಮದಿಯನ್ನು ಕಾಣಲಿಕ್ಕೂ ಸಾಧ್ಯ ಆಗುತ್ತೆ. ಬಹುಶಃ ನಮ್ಗೆ ಯಾರಿಗೂ ಅದಕ್ಕೆಲ್ಲ ಸಮಯ ಇಲ್ಲ, ಅಷ್ಟು ಒತ್ತಡದ ಬದುಕಿಗೆ ಸಿಲ್ಕೊಂಡಿದ್ದೀವಿ ಅಂತ ಅನಿಸುತ್ತೆ. ಆದರೂ ನಾವು ಸಮಯ ಮಾಡಿಕೊಂಡು ಇಂಥದ್ದನ್ನೆಲ್ಲ ನಮ್ಮ ಬದುಕಿಗೆ ತುಂಬಿಕೊಳ್ಬೇಕಾದಂಥ ಅಗತ್ಯ ಇವತ್ತು ಹೆಚ್ಚಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ ಕೆರೆ ದಡೆ ದಂಡೆಯಲ್ಲಿ ನಾನು ಕೂತಿದ್ದೀನಿ. ಇಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನ ಕೂಡ ಇದೆ. ಇಲ್ಲಿ ಈ ವೈದ್ಯನಾಥೇಶ್ವರ ದೇವಸ್ಥಾನ ಬಹುಶಃ ತುಂಬಿದಾಗ ಆ ವೈದ್ಯನಾಥೇಶ್ವರ ದೇವಸ್ಥಾನದ ಒಂದು ಬುಡದವರೆಗೂ ನೀರು ತುಂಬುತ್ತೆ. ಎಂಥ ಸುಂದರವಾದಂಥ ವಾತಾವರಣ ನೀವು ನೋಡ್ತಾ ಇದ್ದೀರಿ. ನೀವು ಕೂಡ ನಿಮ್ಮ ಊರಿನ ಕೆರೆಯ ಬಗ್ಗೆ ಆನಂದಿಸಿ, ಖುಷಿಪಡಿ. ಸಂಜೆ ಸಮಯ ಸಿಕ್ಕಿದಾಗ, ಕೆರೆಯ ಅವಕಾಶ ಇದ್ದಾಗ ಕೆರೆ ಮೇಲೆ ವಾಕ್ ಮಾಡುವಂಥದ್ದನ್ನು ಮರಿಬೇಡಿ. ಧನ್ಯವಾದ.